ಐತಿಹಾಸಿಕ ಯಲಹಂಕ ಕೆರೆ ಆವರಣದಲ್ಲಿ ವಾಕಿಂಗ್ ಟ್ರ್ಯಾಕ್, ಫೆನ್ಸಿಂಗ್ ಸೇರಿದಂತೆ 3 ಕೋಟಿ ರು ಅಂದಾಜು ವೆಚ್ಚದ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಎಸ್ಆರ್ ವಿಶ್ವನಾಥ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಯಲಹಂಕ ಕೆರೆ ಐತಿಹಾಸಿಕ ಮಹತ್ವವುಳ್ಳ ಬೃಹತ್ ಕೆರೆಯಾಗಿದ್ದು, ಇದುವರೆಗೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಮುಂದುವರಿದ ಭಾಗವಾಗಿ ಇಂದು 3 ಕೋಟಿ ರು ವೆಚ್ಚದಲ್ಲಿ ಉಳಿದ ವಾಕಿಂಗ್ ಟ್ರ್ಯಾಕ್, ಫೆನ್ಸಿಂಗ್ ಕಾಮಗಾರಿ ಸೇರಿದಂತೆ ಬಾಕಿ ಇರುವ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇವೆ.
ನಗರದಲ್ಲಿರ್ತಕ್ಕಂಥ ಬೃಹತ್ತಾದಂಥ ಕೆರೆಗೆ ಮುಂದುವರಿದ ಭಾಗವಾಗಿ 3 ಕೋಟಿ ರೂಪಾಯಿ ಅನುದಾನವನ್ನು ಇವತ್ತು ಕೆರೆ ಅಭಿವೃದ್ಧಿಗೆ ಕೊಟ್ಟು ಟೆಂಡರ್ ಆಗಿ ಇವತ್ತು ಪೂಜೆಯನ್ನು ಕೂಡ ನಾವು ಮಾಡಿದ್ದೀವಿ. ಇಲ್ಲಿ ಇನ್ನೂ ಸಾಕಷ್ಟು ಕೆಲಸಗಳು ಬಾಕಿ ಇತ್ತು. ಇಲ್ಲಿ ಜಲಸಿರಿ ಪ್ರತಿಷ್ಠಾನದ ಹೆಸರಿನಲ್ಲಿ ಏನು ನಾವೊಂದು ನಾಗರಿಕರೆಲ್ಲ ಸೇರಿ ಒಂದು ಸಂಸ್ಥೆಯನ್ನು ಸೇರಿದ್ವಿ, ಅವರಿಗೆ ಈ ಕೆರೆಯನ್ನು ನೋಡ್ತಕ್ಕಂಥ ಜವಾಬ್ದಾರಿ ಕೊಟ್ಟಿದ್ದೀವಿ. ಮತ್ತು ಏನು ಕೆಲಸಗಳಾಗಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರೇ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಮತ್ತು ನಾವು ಅದನ್ನು ಪರಿಶೀಲನೆ ಮಾಡಿ ಈಗ ಒಂದಷ್ಟು ಅನುದಾನವನ್ನು ಕೊಟ್ಟಿದ್ದೀವಿ. ಅಂದರೆ ಟ್ರ್ಯಾಕು, ಬೇರೆ ಬೇರೆ ಕೆಲವು ಕೆಲಸಗಳನ್ನು ಮಾಡೋದಕ್ಕೆ.
ಬೃಹತ್ತಾಗಿರುವ ಯಲಹಂಕ ಕೆರೆಗೆ ಸರ್ಕಾರ ನೀಡುವ ಅಲ್ಪ ಅನುದಾನ ಬಕಾಸುರನ ಬಾಯಿಗೆ ಅರೆಕಾಸಿನ ಮಜ್ಜಿಗೆ ಎಂಬಂತಾಗಿದೆ. ಸರ್ಕಾರ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಮರ್ಪಕವಾಗಿ ಅನುದಾನ ನೀಡದಿದ್ದರೆ ಈಗಾಗಲೇ ಕೈಗೊಂಡಿರುವ ಅಭಿವೃದ್ಧಿ ಕಾಮಗಾರಿಗಳು ಪ್ರಯೋಜನಕ್ಕೆ ಬಾರದಂತಾಗುತ್ತವೆ. ಈ ದಿಸೆಯಲ್ಲಿ ಸರ್ಕಾರ ಅನಗತ್ಯ ಯೋಜನೆಗಳು ಮತ್ತು ವೆಚ್ಚಗಳಿಗೆ ಕಡಿವಾಣ ಹಾಕಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ನೀಡಬೇಕು ಎಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಜಲಸಿರಿ ಪ್ರತಿಷ್ಠಾನದ ಅಧ್ಯಕ್ಷ ಕೃಷ್ಣಮೂರ್ತಿ, ಮಾಜಿ ಬಿಬಿಎಂಪಿ ಸದಸ್ಯರಾದ ವೆಂಕಟಾಲ ಕೆಂಪೇಗೌಡ, ಯಲಹಂಕ ನಗರ ಮಂಡಲ bjp ಪ್ರಭಾರ ಅಧ್ಯಕ್ಷ ಮುರಾರಿ ರಾಮು, ಪ್ರಧಾನ ಕಾರ್ಯದರ್ಶಿ ಈಶ್ವರ್, ಚೌಡೇಶ್ವರಿ ವಾರ್ಡ್ bjp ಅಧ್ಯಕ್ಷ ವಿವಿ ರಾಮಮೂರ್ತಿ, ಕೆಂಪೇಗೌಡ ವಾರ್ಡ್ bjp ಅಧ್ಯಕ್ಷ ನರಸಿಂಹಮೂರ್ತಿ, ಯುವ ಮೋರ್ಚಾ ಅಧ್ಯಕ್ಷ ಎಚ್ಎಸ್ ಕಿರಣ್, ಸಾಮಾಜಿಕ ಜಾಲತಾಣ ಪ್ರಕೋಷ್ಠದ ಅಧ್ಯಕ್ಷ ದಾಮೋದರ್, bjp ಮುಖಂಡರಾದ ಜಗದೀಶ್, ದಶರಥ್, ಪವನ್, ಸಂತೋಷ್, ಜಯಣ್ಣ, ಧನು, ರಾಘವೇಂದ್ರ, ಮುನಿರಾಜು, ಬಿಸಿ ಮಂಜು, ಸುನಿಲ್, ಮಹಿಳಾ ಮುಖಂಡರಾದ ಲತಾ ಚಂದ್ರಶೇಖರ್, ಪ್ರಭಾ, ಗೌರಿ, ಅನುಪಮ ಸೇರಿದಂತೆ ಇನ್ನಿತರರಿದ್ದರು.
ಅದು ಕೂಡ ಇನ್ನೂ ಬಕಾಸುರನ ಮಟ್ಟಿಗೆ ಅರಕಾಸು ಮಜ್ಜಿಗೆ ಅನ್ನೋ ಥರ ಈ ಸರ್ಕಾರದಲ್ಲಿ ಇನ್ನೂ ಕೂಡ ಅನುದಾನಗಳು ಬಿಡುಗಡೆ ಆಗಿಲ್ಲ. ಮೊನ್ನೆ ನಾವು ಮುಖ್ಯಮಂತ್ರಿಗಳನ್ನು ಕೂಡ ಬೆಂಗಳೂರಿನ ಎಲ್ಲ ಶಾಸಕರು ಹೋಗಿ ಭೇಟಿಯನ್ನು ಮಾಡಿ, ಕಳೆದ 2 ವರ್ಷದಿಂದ ಕೇವಲ 10 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೀರಿ, ನಮ್ಗೆ ಯಾವುದಕ್ಕೂ ಸಾಲೋದಿಲ್ಲ, ಅನುದಾನ ಬೇಕು ಅಂತ ಹೇಳಿದ್ದೀವಿ. ಈ ಬಡ್ಜೆಟಲ್ಲಿ ಏನು ಮಾಡ್ತಾರೆ ನೋಡಬೇಕು. ನಾವು ಕೂಡ ಭರವಸೆಯನ್ನು ಇಟ್ಟಿದ್ದೀವಿ, ಬೆಂಗಳೂರಿಗೆ ಅನುದಾನ ಕೊಡ್ತಾರೆ, ಯಲಹಂಕಕ್ಕೂ ಕೊಡ್ತಾರೆ ಅಂತೇಳಿ. ಸೊ ಇಲ್ಲ ಅಂತಂದರೆ ನಾವು ಇಷ್ಟು ವರ್ಷ ಏನು ಕಾಪಾಡ್ಕೊಂಬಂದಿದ್ವಿ ಆ ಒಂದು ಸೌಂದರ್ಯವನ್ನು, ಆ ರಸ್ತೆಗಳನ್ನು ಮತ್ತು ಕೆರೆಗಳ ಅಭಿವೃದ್ಧಿಯನ್ನು ಕಾಪಾಡ್ಕೊಂಬರೋದು ಭಾಳ ಕಷ್ಟ ಆಗ್ತದೆ. ಸೊ ಅದರಲ್ಲಿ ರಾಜಕೀಯವನ್ನು ಮಾಡದೆ ಕೆಲವು ಬೇರೆ ಸೌಲಭ್ಯಗಳನ್ನು ನಿಲ್ಲಿಸಾದರೂ ಕೂಡ ನಾವು ಅಭಿವೃದ್ಧಿಗೆ ಅನುದಾನವನ್ನು ಕೊಡಬೇಕು. ಸೊ ಮೊನ್ನೆ ಅಟ್ಟೂರು ಕೆರೆಗೂ ಕೂಡ 1.5 ಕೋಟಿ ರೂಪಾಯಲ್ಲಿ ಆ ಕೆರೆಯನ್ನು ಕೂಡ ಅಭಿವೃದ್ಧಿ ಮಾಡಿದ್ದೀವಿ. BDA ವತಿಯಿಂದ ಒಂದು ಸ್ವಲ್ಪ ಅನುದಾನ ನನ್ನ ಆ ಭಾಗದ ರಸ್ತೆಗಳಿಗೆ ಕೂಡ ನಾವು ತೊಗೊಂಡಿದ್ದೀವಿ. ಅದು ಇನ್ನೊಂದು 15 ದಿನದಲ್ಲಿ ಅದು ಕೂಡ ಪೂಜೆಯನ್ನು ಮಾಡ್ತೀವಿ. ಒಟ್ಟಾರೆ ನಮ್ಗೆ ಯಲಹಂಕ ಅಭಿವೃದ್ಧಿನೇ ಮೂಲ ಮಂತ್ರ.
ವರದಿ ಹನುಮಂತರಾಜು.
Mendu News Network, ಸತ್ಯದ ಕನ್ನಡಿ.